ಬಕೆಟ್ ಎಂದು ಸಂಗೀತ ತಲೆಗೆ ಸುತ್ತಿಗೆಯಿಂದ ಹೊಡೆದ ಕಾರ್ತಿಕ್ ಇದೀಗ ಒಂದು ವಿಭಿನ್ನವಾಗಿ ಈ ಒಂದು ಟಾಸ್ಕ್ನ ನೋಡ್ತಿರುವಂತಹ ಅಭಿಮಾನಿಗಳು ಶಾಕ್ ಆಗಿದ್ದಾರೆ ವೀಕ್ಷಕರೇ. ಒಂದು ರೀತಿಯ ಪ್ರೀತಿ, ಪ್ರೇಮ, ವಾತ್ಸಲ್ಯ, ಒಂದೇನು ಹತ್ರದಿಂದ ಇದ್ದಂಥ ಸ್ನೇಹ ಇದೀಗ ಬಿರುಕುಗೊಂಡಿದ್ಯಾ, ಏನಾಯಿತು ಎಂಬುದು ಒಂದು ರೀತಿ ಇಂಟ್ರೆಸ್ಟಿಂಗ್ ಟ್ವಿಸ್ಟನ್ನು ನಿಮ್ಮ ಮುಂದೆ ಎತ್ತಿಕೊಡ್ತೀವಿ ಬನ್ನಿ ವೀಕ್ಷಕರೇ. ಇವತ್ತಿನ ಎಪಿಸೋಡ್ನಲ್ಲಿ ಏನು ನಡೀತು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಸೀಸನ್ 10 ದಿನದಿಂದ ದಿನಕ್ಕೆ ಕಷ್ಟದ ಹಾದಿಯಲ್ಲಿ ದಾರಿಯಲ್ಲಿ ಸಾಗ್ತಾ ಇದೆ ವೀಕ್ಷಕರೇ. ಮನೆಯೊಳಗಿನ ಸ್ಪರ್ಧಿಗಳಿಗೆ ಪ್ರತಿ ವಾರವೂ ಹೊಸ ಹೊಸ ಚಾಲೆಂಜ್ಗಳು ಎದುರಾಗ್ತವೆ. ಇದರಿಂದ ಈಗ ಹಾಗೆ ನಾಳೆ ಇಲ್ಲ. ಈ ಮನೆಯೊಳಗೆ ಯಾರು ಸ್ನೇಹಿತರು ಅಲ್ಲ, ಯಾರು ಶತ್ರುಗಳು ಅಲ್ಲ ಎಂಬುದು ಸತ್ಯವಾಗ್ತಾ ಇದೆ. ಅದನ್ನು ಮತ್ತೊಮ್ಮೆ ಮನವರಿಕೆ ಮಾಡಿಕೊಳ್ಳುವಂತಹ ಚಟುವಟಿಕೆ ಕಿಚ್ಚ ಸೂಪರ್ ಸಂಡೇ ವಿತ್ ಸುದೀಪ್ ಎಪಿಸೋಡ್ನಲ್ಲಿ ಮಾಡಿಸಿದ್ದಾರೆ. ಒಂದು ಬೆರ್ಚಪ್ಪನನ್ನ ನಿಲ್ಲಿಸಲಾಗಿದೆ. ಅದರ ಮೇಲೆ ಒಂದು ಮಡಿಕೆ ಇದೆ. ಅದರ ಮೇಲೆ ಸದಸ್ಯರು ಒಬ್ಬೊಬ್ಬರ ಫೋಟೋ ಹಾಕಿ ಯಾವ ವಿಚಾರಕ್ಕೆ ಅವರ ಮೇಲೆ ಕೋಪ ಇದೆ ಎಂಬುದನ್ನು ಹೇಳಿ ಆಮೇಲೆ ಮಡಿಕೆಯನ್ನ ಹೊಡೆಯಬೇಕು. ಈ ಚಟುವಟಿಕೆಯ ಮನೆಯೊಳಗಿನ ಸಮತೋಲನವನ್ನ ಒಮ್ಮೆ ಕದಡುವಂಥದ್ದು ಖಚಿತ. ಎಲ್ಲರೂ ಊಹಿಸುವಂತೆ ವಿನಯ್ ಸಂಗೀತ ಫೋಟೋ ಇಟ್ಟು ಮಡಿಕೆ ಹೊಡೆದಿದ್ದಾರೆ. ಸಂಗೀತ ಕೂಡ ವಿನಯ್ ಫೋಟೋ ಇಟ್ಟು ಮಡಿಕೆ ಹೊಡೆದಿದ್ದಾರೆ. ಆದರೆ ಈ ನಡುವೆ ಇನ್ನೊಂದು ಶಾಕಿಂಗ್ ಆಯ್ಕೆ ನಡೆದಿದೆ. ಅದು ಕಾರ್ತಿಕ್ ಅವರದ್ದು. ಕಾರ್ತಿಕ್ ಮಡಿಕೆಯ ಮೇಲಿಟ್ಟಿದ್ದು ಸಂಗೀತ ಫೋಟೋವನ್ನ. ಸದಾಕಾಲ ನನ್ನ ಫ್ರೆಂಡ್ ಎಂದೇ ಹೇಳಿಕೊಂಡು ಬಂದಿದ್ದ ಕಾರ್ತಿಕ್ ಹಲವು ಸಂದರ್ಭಗಳಲ್ಲಿ ಅವರ ಪರವಾಗಿ ಗಟ್ಟಿಯಾಗಿ ನಿಂತಿದ್ದರು ಕೂಡ. ಆದರೆ ಇಂದಿನ ವಾರದಲ್ಲಿ ಪ್ರತಾಪ್ ಜೊತೆ ಮಾತನಾಡುತ್ತಾ ಕಾರ್ತಿಕ್ ಬಕೆಟ್ ಹಿಡಿದಿದ್ದಾರೆ ಅನ್ಸ್ತಿಲ್ವಾ ಎಂದು ಸಂಗೀತ ಹೇಳಿದ್ದು ಅವರಿಗೆ ನೋವುಂಟು ಮಾಡಿದೆ. ಹಾಗೆ ಕಾರ್ತಿಕ್ ಅವರಿಂದ ಸಂಗೀತ ಅವರನ್ನ ಮೈನಸ್ ಮಾಡಿದ್ರೆ ಜೀರೋ ಬರ್ತದೆ ಎನ್ನುವುದಾದರೂ ಅವರಿಗೆ ಅಸಮಾಧಾನ ಉಂಟು ಮಾಡಿದೆ. ಹೌದು, ಇದಕ್ಕೆಲ್ಲ ಕಾರಣ ಕೊಟ್ಟು ಸಂಗೀತ ಫೋಟೋ ಇಟ್ಟು ಮಡಕೆ ಹೊಡೆದಿರುವ ಕಾರ್ತಿಕ್ ನನ್ನಿಂದ ಸಂಗೀತರನ್ನ ಮೈನಸ್ ಮಾಡಿದ್ದೇನೆ, ನಾನು ಜೀರೋ ಅನ್ನುವುದನ್ನು ಪ್ರೂವ್ ಮಾಡಲಿ ಎಂದು ಸವಾಲು ಬೇರೆ ಹಾಕಿದ್ದಾರೆ. ಇದು ಮುಂದಿನ ವಾರದ ಟಾಸ್ಕ್ಗಳಲ್ಲಿ ಇನ್ನಷ್ಟು ಟಫ್ ಆಗುವುದರ ಸೂಚನೆ ಅಂತೂ ಹೌದು. ಮನೆ ಸಮತೋಲನಗಳು ಏರುಪೇರಾದಾಗ ಏನಾಗ್ತದೆ, ಯಾರು ಮುನ್ನೆಲೆಗೆ ಬರ್ತಾರೆ, ಯಾರು ಹಿನ್ನೆಲೆಗೆ ಸರಿಯುತ್ತಾರೆ ಎಂಬುದು ಕಾದು ನೋಡಬೇಕಾಗಿದೆ ವೀಕ್ಷಕರೇ. ನೋಡಿ, ಈ ಬಿಗ್ ಬಾಸ್ ಸೀಸನ್ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಈ ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ರೆ ದಯಮಾಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ನಮ್ಮ ಚಾನಲ್ ವೀಕ್ಷಿಸುವಂಥ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.